Good news, good news, good news. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಅಡಿಯಲ್ಲಿ ಈಗಾಗಲೇ ವಾರ್ಷಿಕ ಎಲ್ಲ ರೈತ ಫಲಾನುಭವಿಗಳಿಗೆ 6,000 ರೂಪಾಯಿಯಂತೆ 2-2 ಸಾವಿರ ರೂಪಾಯಿಯ ಮೂರು ಕಂತುಗಳನ್ನು ವರ್ಗಾವಣೆ ಮಾಡಲಾಗುತ್ತಿದೆ. ಆದರೆ ವೀಕ್ಷಕರೇ, ಇದೀಗ ಈ ವರ್ಷದಲ್ಲಿಯೇ 2024ರ ಲೋಕಸಭಾ ಚುನಾವಣಾ ಎದುರಾಗುತ್ತಿದ್ದು, ಇದಲ್ಲದೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ದೇಶದ ಜನತೆಗೆ ಹಲವು ಘೋಷಣೆಗಳು, ಹಲವು ಕೊಡುಗೆಗಳು ಸೇರಿದಂತೆ ಹಲವು ಯೋಜನೆಗಳನ್ನ ಜಾರಿಗೆ ಮಾಡುತ್ತಿದೆ. ಹೀಗಾಗಿ ಇದೀಗ ಕೇಂದ್ರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಈ PM Kisan Samman Nidhi ಯೋಜನೆಯ ಅಡಿಯಲ್ಲಿ ಇನ್ನು ಮುಂದೆ ವಾರ್ಷಿಕ 6,000ದಿಂದ 12,000 ರೂಪಾಯಿಗೆ ಏರಿಕೆ ಮಾಡಿ ಆದೇಶ ಹೊರಡಿಸುವ ತೀರ್ಮಾನವು ಇದೀಗ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುತ್ತಿದೆ. ಹೌದು, ಇದೇ ಫೆಬ್ರವರಿ ತಿಂಗಳಿನಲ್ಲಿ ಬಜೆಟ್ ಅಧಿವೇಶನ ಪ್ರಾರಂಭವಾಗುತ್ತಿದ್ದು, ಬಜೆಟ್ ಅಧಿವೇಶನದಲ್ಲಿ ಅಧಿಕೃತವಾಗಿ ರೈತರಿಗೆ ಇದೀಗ ಭರ್ಜರಿ ಕೊಡುಗೆಗಳು ಹಾಗೂ PM Kisan Samman Nidhi ಯೋಜನೆಯ 6,000 ರೂಪಾಯಿ ಕಂತುಗಳಿಂದ 12,000 ರೂಪಾಯಿಗೆ ದುಪ್ಪಟ್ಟು ಮಾಡುವ ಮೂಲಕ ರೈತರಿಗೆ ಇದೀಗ ಭರ್ಜರಿ ಗಿಫ್ಟ್ ಅನ್ನ ಕೇಂದ್ರ ಸರ್ಕಾರ ನೀಡಲಿದೆ ವೀಕ್ಷಕರೇ. ಹೀಗಾಗಿ ಶೀಘ್ರದಲ್ಲಿಯೇ ಕೇಂದ್ರ ಸರ್ಕಾರದಿಂದ ಘೋಷಣೆಯಾದ ಬಳಿಕ ರೈತರಿಗೆ ಇನ್ನು ಮುಂದೆ 4-4 ಸಾವಿರ ರೂಪಾಯಿ ಅಂತೆ ಒಟ್ಟು ವಾರ್ಷಿಕ ಮೂರು ಕಂತು ಸೇರಿ ಒಟ್ಟು 12,000 ರೂಪಾಯಿ ಇನ್ನು ಮುಂದೆ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ DBT ಮೂಲಕ ಹಣ ಜಮಾ ಆಗಲಿದೆ. ಹೀಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನ ಎಲ್ಲ ರೈತರಿಗೆ, ರೈತ ಫಲಾನುಭವಿಗಳಿಗೆ ಹಾಗೂ ರೈತ ಕುಟುಂಬಕ್ಕೆ ಸೇರಿದ ಪ್ರತಿಯೊಬ್ಬರಿಗೂ ವಾಟ್ಸಪ್, ಫೇಸ್ಬುಕ್ ಅಲ್ಲಿ ಮರೆಯದೆ ಶೇರ್ ಮಾಡಿ ವೀಕ್ಷಕ.